ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದು ನೋಡಿ ನಮ್ಮ ತಂಗಿ ಮದುವೆ ವೀಡಿಯೋ. ಇವ್ರು ಶಾಸ್ತ್ರ ಮಾಡ್ತಿದ್ದಾರೆ. ಇವ್ರು ನೋಡಿ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಅವರು ಶಾಸ್ತ್ರ ಮಾಡ್ತಿದ್ದಾರೆ. ಅಂದರೆ ಇನ್ನೂ ಗಂಡು ಬಂದಿಲ್ಲ, ಅದಕ್ಕೂ ಮುಂಚೆ ನಮ್ಮ ಶಾಸ್ತ್ರಗಳಲ್ಲಿ ಏನಿದೆ ಅಂತ ಮುಗಿಸ್ಕೊಳ್ತಿದ್ದಾರೆ. ಇವ್ನು ನೋಡಿ ನಮ್ಮ ಚಿಕ್ಕಮ್ಮನ ಮಗ, ನಮ್ಮ ತಮ್ಮ ಇವನು. ಅಂದರೆ ಇವರು ಕೂಡ ಶಾಸ್ತ್ರ ಮಾಡ್ತಿದ್ದಾರೆ. ಅಂದರೆ ನಮ್ಮ ಮಲೆನಾಡಲ್ವ ನಮ್ಮ ಸಾಗರ ಊರು, ಅಲ್ಲಿ ಏನೇನು ಶಾಸ್ತ್ರಗಳು ಮಾಡೋದು ಅಂದರೆ ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಅದು ನಮ್ಮ ಕಡೆ ಈ ಥರ ಶಾಸ್ತ್ರ ಇನ್ನೂ ಗಂಡು ಬಂದಿಲ್ಲ, 10 ಗಂಟೆಗೆ ಮುಹೂರ್ತ ಇರೋದು. ಅದಕ್ಕೂ ಮುಂಚೆ ಏನೇನು ಶಾಸ್ತ್ರಗಳು ಇರುತ್ತೆ ಅದೆಲ್ಲ ಮುಗಿಸ್ಕೊಳ್ತಿದ್ದೀವಿ ಎಲ್ಲ. ಅದು ನೋಡಿ ನಮಗೂ ಕಳಶ ಹಿಡ್ಕೊಂಡು ನಿಂತಿದ್ದೀನಿ, ನನಗೂ ಕೂಡ ಕಳಶ ಬಿಡ್ತಿದ್ದಾರೆ. ಅದು ಹೈಟಾಗಿ ನಿಂತುಬಿಟ್ಟಿದ್ದೀನಿ, ಅವನಿಗೆ ಸಿಗ್ತಾಯಿಲ್ಲ. ಅಂದರೆ ಕೆಳಗಡೆ ಒಂದು ಹಲಗೆ ಕೂಡ ಇಟ್ಟಿದ್ದಾರೆ, ಅದ್ರ ಮೇಲೆ ನಿಂತ್ಕೋಬೇಕು ಅದು. ಅದು ಅವ್ನಿಗೆ ನಾನು ಹೈಟ್ ಇದ್ದೀನಲ್ಲ, ಅವ್ನು ಕುಳ್ಳ ಆಗಿದ್ದಾನೆ, ಅದಕ್ಕೆ ಸಿಗ್ತಾ ಇರಲಿಲ್ಲ ಅದ್ರ ಮೇಲೆ ನಿಂತಕ್ಕೋಸ್ಕರ, ಅದಕ್ಕೆ ನಗ್ತಿದ್ದಾರೆ ಎಲ್ಲ. ಇವರು ನೋಡಿ ನಮ್ಮ ಅಜ್ಜಿ ಅವರು, ಅಂದರೆ ನಮ್ಮ ಅಜ್ಜ ಇದ್ದಾರಲ್ಲ ಅವ್ರ ತಮ್ಮನ ಹೆಂಡತಿ ಅವರು ಬಂದಿದ್ದಾರೆ. ಅಂದರೆ ಇನ್ನೂ ಕೆಲವು ನೆಂಟರೆಲ್ಲ ಬರೋರು ಇದ್ದಾರೆ, ಯಾರೂ ಕೂಡ ಬಂದಿಲ್ಲ. ಹಿಂಗೆ ಬರೋರಷ್ಟು ಬರ್ತಾ ಹೋಗ್ತಾ ಇದ್ದಾರೆ. ಇನ್ನು ಗಂಡು ಕೂಡ ಇನ್ನೂ ಬಂದಿಲ್ಲ. ಇವರು ನೋಡಿ ನಮ್ಮ ಅಣ್ಣ ಅವರು, ಅಂದರೆ ನಮ್ಮ ದೊಡ್ಡಮ್ಮನ ಮಗ. ಅಂದರೆ ನಮ್ಮ ಮನೆಗೆ ಅಂದರೆ ಮುಂದೆ ನಿಂತು ಎಲ್ಲ ಏನೇ ಫಂಕ್ಷನ್ ಏನೇ ಕಾರ್ಯಕ್ರಮ ಇದ್ದರೂ ಮುಂದೆ ನಿಂತು ಮಾಡೋರು ಇವರೇ. ಅಂದರೆ ಅವರು ಕೂಡ ಕಳಶ ನೀರು ಬಿಡ್ತಿದ್ದಾರೆ. ಅಂದರೆ ಎಲ್ಲ ನಮ್ಮ ಜವಾಬ್ದಾರಿ ನಮ್ಮ ಅಣ್ಣನೇ ಎಲ್ಲ. ಅಂದರೆ ಚಿಕ್ಕವರಿಂದ ಅವನೇ ಕೂಡ ನೋಡ್ಕೊಳ್ಳೋದು. ನಮಗೆ ಸ್ವಂತ ಅಂತ ಇಲ್ಲ, ಅಣ್ಣ ಇಲ್ಲ, ಇವರೇ ನಮ್ಮ ಸ್ವಂತ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲನೂ ನೋಡ್ಕೊಳ್ಳೋದು ಇವರೇ. ನೋಡಿ ಅವರು ಕೂಡ ಕಳಶ ನೀರು ಬಿಡ್ತಿದ್ದಾರೆ. ಅಂದರೆ ಇದೇ ಥರ ಯಾರ್ಯಾರು ಎಷ್ಟು ಜನ ಬಂದಿರ್ತಾರೆ ಎಲ್ಲರೂ ಕೂಡ ಅಂದರೆ ಬಂದು ನಮ್ಮ ಸಂಬಂಧಿಕರು ಹತ್ತಿರದಲ್ಲಿ ಯಾರ್ಯಾರು ಇರ್ತಾರೆ ಅವ್ರು ಕೂಡ ಎಲ್ಲ ಈ ಥರ ಶಾಸ್ತ್ರ ಮಾಡಬೇಕು. ಯಾರ್ಯಾರು ಇದ್ದಾರೆ ಇಲ್ಲಾಂದರೆ ಇನ್ನು ಮದುವೆ ಆಗಿ ಹೋದ್ಮೇಲೆ ಸಿಗಲ್ಲ ಅಲ್ವಾ, ಅವರು ಹೋಗ್ಬಿಡ್ತಾರೆ ಗಂಡನ ಮನೆಗೆ ಅಂತ ಎಲ್ಲರೂ ಅವ್ರ ನೆನ್ಪು. ಅದು ನನಗೂ ಗೊತ್ತಿಲ್ಲ ಅದು ಯಾವ ಥರ ಶಾಸ್ತ್ರ ಅಂತ ಹೇಳಿ. ಅಂದರೆ ಇಲ್ಲಿ ಮಾಡ್ತಿದ್ದಾರೆ. ಇವ್ರು ನೋಡಿ ನಮ್ಮ ಸೋದ್ರ ಮಾವ, ಅಂದರೆ ನಮ್ಮಮ್ಮ ಇದ್ದಾರಲ್ಲ ಅವರ ಅಣ್ಣ ಇದು, ಅವರು ಶಾಸ್ತ್ರ ಮಾಡ್ತಾ ಇದ್ದಾರೆ. ಅಂದರೆ ಏನೋ ಒಂಥರ ಖುಷಿ, ಒಂದು ಊರಲ್ಲಿ ಒಂದು ಫಂಕ್ಷನ್ ಇದೆ, ಒಂದು ಮನೇಲಿ ಒಂದು ಫಂಕ್ಷನ್ ಇದ್ದರೆ ಏನೋ ಒಂಥರ ಖುಷಿ ಇರುತ್ತೆ. ಅಂದರೆ ಆಮೇಲೆ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಬೇಜಾರಾಗಿಬಿಡುತ್ತೆ. ಅಂದರೆ ಎಲ್ಲರೂ ಅಳೋದು ಅದು ಇದು ಶಾಸ್ತ್ರಗಳು ಇರುತ್ತೆ. ಅಂದರೆ ಇವಾಗ ಅಂದರೆ ನಾನು ಇವಳು ನೋಡ್ರೆ ನನ್ನ ಚಿಕ್ಕವರಿಂದಲೂ ನನ್ನ ಜೊತೆಗೆ ಇದ್ದಿದ್ದು, ನಾವು ಬೆಂಗಳೂರಲ್ಲಿ ಇದ್ದಿದ್ದು, ನನ್ನ ಜೊತೆಗೆ ಇದ್ಲು. ಇವಾಗ ಮದುವೆ ಆಗಿ ಹೋಗ್ತಿದ್ದಾಳೆ ಅಂದರೆ ತುಂಬ ಇವಾಗಲೇ ನೆನೆಸ್ಕೊಂಡ್ರೇ ಅಳು ಬರ್ತಾಯಿದೆ. ನಾನು ನಿನ್ನೆಯಿಂದ ಕೂಡ ಅಳ್ತಾನೇ ಇದ್ದೀನಿ, 2 ದಿವಸದಿಂದನೇ. ಬಿಟ್ಟು ಹೋಗ್ಬಿಡ್ತಾಳೆ ಹೆಂಗೆ ಅಂದರೆ ಮದುವೆಗಿಂತ ಮುಂಚೆ ಫ್ರೀಡಮಾಗಿ ಚೆನ್ನಾಗಿರ್ತೀವಿ, ಆಮೇಲೆ ಗಂಡ ಸಂಸಾರ ಮಕ್ಕಳು ಅಂದಾಗ ಅವ್ರ ಜವಾಬ್ದಾರಿ ಅವ್ರಿಗೆ ಬಂದುಬಿಡುತ್ತೆ. ಹೆಂಗಿರ್ತಾಳೋ ಏನೋ ಅನ್ನೋದೊಂದು ಬೇಜಾರು ನಮಗೆ. ಇವ್ರು ನೋಡಿ ನಮ್ಮೂರವ್ರು ಇವರು ಕೂಡ ಕಳಶ ನೀರು ಹಾಕ್ತಿದ್ದಾರೆ. ಇವ್ರು ನೋಡಿ ನಮ್ಮ ಅಜ್ಜ ಅವರು, ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವರು, ಅವರಪ್ಪ ಇದು ನಮ್ಮ ಅಜ್ಜ ಇವರು.
ಅವ್ರನ್ನೂ ಕೂಡ ಕರ್ಕೊಂಬಂದಿದ್ರು. ಅಂದರೆ ಅವ್ರಿಗೆ ಏನಂದರೆ ಹುಷಾರಿಲ್ಲ, ಅವ್ರಿಗೆ ನಡೆಯೋಕ್ಕೆಲ್ಲ ಆಗಲ್ಲ, ಅವ್ರಿಗೆ ಪಾರ್ಶಿ ಆಗಿತ್ತು, ಅದಕ್ಕೋಸ್ಕರ ಹುಷಾರಿಲ್ಲ, ಮಗು ಥರ ಆಗಿಬಿಟ್ಟಿದ್ದಾರೆ ಅದು. ಇವ್ರು ನೋಡಿ ನಮ್ಮ ಅತ್ತೆಯವರು, ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವ್ರ ತಂಗಿಯವರು, ಅವ್ರಿಗೂ ಹಿಡ್ಕೊಂಡು ಕಳಶ ಬಿಡಿಸ್ತಿದ್ದಾರೆ. ಅಂದರೆ ನಮ್ಮ ಸೋದರತ್ತೆ, ಅಂದರೆ ನಾವು ಎಲ್ಲ ಫ್ರೆಂಡ್ ಥರ ಇದ್ದೀವಿ, ಅತ್ತೆ ಸೊಸೆ ಆ ಥರ ಎಲ್ಲ ನಮ್ಮ ಬಾಂಡಿಂಗಲ್ಲಿ ಇಲ್ಲ, ನಾವು ಒಂಥರ ಫ್ರೆಂಡು ಹೆಂಗಿರ್ತಾರೆ ಹಾಗೆ ಚೆನ್ನಾಗಿರ್ತೀವಿ ನಾವು, ಖುಷಿ. ಅಂದರೆ ಇವರು ನೋಡಿ ನಮ್ಮ ಅಜ್ಜ, ಅವ್ರಿಗೆ ನಡೆಯೋಕ್ಕಾಗಲ್ಲ, ಅದಕ್ಕೆ ನಮ್ಮ ಮಾವನೂ ನಮ್ಮ ಅಜ್ಜಿ ಕರ್ಕೊಂಬಂದರು. ಅವ್ರು ಯಾವತ್ತೂ ನಮ್ಮ ಮನೆಗೆ ಬಂದಿರಲಿಲ್ಲ, ಏನೋ ಪರ್ಸ್ನಲ್ ವಿಚಾರಕ್ಕೆ ನಮ್ಮ ಮನೆಗೆ ಬಂದಿರಲಿಲ್ಲ. ಇವತ್ತು ನಮ್ಮ ಮನೆಗೆ ಅಂತ ಬಂದಿರೋದು, ಮದುವೆಯಲ್ಲಿ ಬಂದಿದ್ದಾರೆ. ಅದಕ್ಕೂ ಮುಂಚೆ ಯಾವತ್ತೂ ನಮ್ಮ ಮನೆಗೆ ಬಂದಿಲ್ಲ, ಗೇಟಿಂದ ಆಚೆನೇ ಏನೇ ಇದ್ದರೂ ಗೇಟಿಂದ ಆಚೆನೇ ನಿಂತ್ಕೊಂಡು ಮಾತಾಡಿಸೋದು. ಅಂದರೆ ನಮ್ಮ ಮೊಮ್ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೂ ಕೂಡ ನಾನಂದರೆ ಅವ್ರ ಮನೆ ಹಿರಿ ಮಗಳಾಗಿರೋದ್ರಿಂದ ನನಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೇನು ಬೇಕು ಏನು ಬೇಡ ಎಲ್ಲ ಕೊಡಿಸಿರೋದು ನಮ್ಮ ಅಜ್ಜ ಅವ್ರು ಕೊಡಿಸಿದ್ದಾರೆ. ಅಂದರೆ ಇವಾಗ ನೋಡಿದ್ರೆ ಅವ್ರನ್ನ ನೋಡಿದ್ರೆ ನಮಗೆ ಇವಾಗ ಬೇಜಾರಾಗ್ತಿದೆ. ಅಂದರೆ ಏನೂ ಗೊತ್ತಾಗಲ್ಲ, ಮಗು ಥರ ಅದೇ ಆ ಕಾಯಿಲೆ ಅದೇ ಥರ ಅಲ್ವಾ, ಅವರು ಒಂಥರ ಮಗು ಥರ ಆಗೋಗಿದ್ದಾರೆ. ಅವ್ರು ಅಳೋದು ನೋಡಿ ನಮ್ಮ ತಂಗಿನೂ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದಕ್ಕೆ ಆ ಕಡೆ ಕರ್ಕೊಂಡೋಗಿ ಅಂದರು, ಅದಕ್ಕೆ ಆ ಕಡೆ ಕೂರ್ಸೋಕ್ಕೋಸ್ಕರ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಅತ್ತೆ ನೋಡಿ ಫುಲ್ ಗಡಿಬಿಡಿ ಇವರು, ಏನೇ ಇದ್ದರೂ ಆ ಥರ ಎಲ್ಲ ಅವಳಿಗೆ ಬೇರೆ ಅರ್ಜೆಂಟ್ ರೆಡಿ ಮಾಡ್ಬೇಕು ನಾವು. ನಾನು ನೋಡಿದ್ರೆ ಇಲ್ಲಿ ನಿಂತ್ಕೊಂಡಿದ್ದೆ, ಅವಳಿಗೆ ರೆಡಿ ಮಾಡಿಲ್ಲ. ಅವಳು ಅದಕ್ಕೆ ಜಾಸ್ತಿ ಗಡಿಬಿಡಿ ಮಾಡ್ಕೊಂಡು ಎಲ್ಲ ಕೈಯಿಂದ ಬೀಳಿಸ್ಕೊಳ್ತಿದ್ದಾರೆ. ಆ ಕಡೆ ಇರೋರು ನಮ್ಮ ಸೋದರತ್ತೆ, ಅಂದರೆ ನಮ್ಮಮ್ಮವರ ಅಣ್ಣನ ಹೆಂಡ್ತಿಯವರು ಆ ಕಡೆ ಇರೋರು. ಅವರು ನಮ್ಗೆ ಚೆನ್ನಾಗಿ ನೋಡ್ತಾರೆ, ಅಂದರೆ ನನಗಂದರೆ ಆಸೆ ಮಾಡ್ತಾರೆ. ನಾನು ಸುಮ್ಮನೆ ರೇಗಿಸ್ತಾ ಇರ್ತೀನಿ, ನಿಮ್ಮ ಮಗಂಗೆ ಯಾಕೆ ನನಗೆ ಮದುವೆ ಮಾಡಿಕೊಂಡಿಲ್ಲ ನೀನು ಅಂತೇಳಿ ನಾನು ತಮಾಷೆಗೆ ಹಂಗೆ ರೇಗಿಸ್ತಿರ್ತೀನಿ. ನಮ್ಮ ಭಾವ ಒಬ್ಬರು ಇದ್ದಾರೆ, ಅಂದರೆ ಅದು ನಮ್ಮ ಭಾವ ಥರ ನೋಡಿಲ್ಲ, ನಮ್ಮ ಅಣ್ಣ ಅಂತಲೇ ನಾವು ಕರೆಯೋದು. ನಾವು ನಮ್ಮ ಅತ್ತೆ ಹತ್ರ ಸುಮ್ಮನೆ ತಮಾಷೆಗೆ ನಾನು ಹಂಗೆ ಅಂತಿರ್ತೀನಿ, ಊರಿಗೆ ಹೋದವಾಗೆಲ್ಲ ಹಾಗೆ ಹೇಳ್ತಿರೋದು. ಇವಾಗ ನೋಡಿ ನಮ್ಮ ತಂಗಿ ಇವಾಗಲೇ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ಟಿದೆ, ಅಪ್ಪ ಹೆಂಗೆ ಅಂತ ಹೇಳಿ ಅವಳಿಗೆ ಭಯ ಪಟ್ಕೊಂಡ್ಬಿಟ್ಟಿದ್ದಾಳೆ. ರಾತ್ರಿ ಎಲ್ಲ ಅಳ್ತಿದ್ಲು, ಹೆಂಗೋ ಏನೋ ಅಂತ ಅವಳಿಗೆಲ್ಲ ಜನಗಳು ನೋಡಿ ಶಾಸ್ತ್ರಗಳಲ್ಲಿ ನೋಡೋ ತನಕ ಇವಾಗಲೇ ಭಯ ಆಗ್ತಿದೆ ಅವಳಿಗೆ. ಅಂದರೆ ಏನೂ ಮಾಡೋಕ್ಕಾಗಲ್ಲ, ಹೆಣ್ಣಂತ ಹುಟ್ಟಿದ ಮೇಲೆ ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕು. ಯಾವತ್ತಿದ್ರೂ ಒಂದಲ್ಲ ಒಂದು ದಿವಸ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗಲೇಬೇಕು. ಅಂದರೆ ಫಸ್ಟ್ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ.